Savistaara Kannada YouTube ಚಾನಲ್ಗೆ ಮಕ್ಕಳು ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಪ್ರಬಂಧವನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಪ್ರಬಂಧ ವಿಷಯವಾಗಿ ಕಾಡು ಪ್ರಾಣಿಗಳ ರಕ್ಷಣೆ ಅಥವಾ ವನ್ಯ ಜೀವಿಗಳ ಸಂರಕ್ಷಣೆಯನ್ನು ನೋಡ್ತಾ ಹೋಗೋಣ. ಪೀಠಿಕೆ: ಬುದ್ಧಿಜೀವಿಯಾಗಿರುವ ಮಾನವ ಕೆಲವು ಪ್ರಾಣಿಗಳನ್ನು ಸಾಕಿಕೊಂಡು ಅವುಗಳ ಸಹಾಯದಿಂದ ಮತ್ತು ಇವುಗಳನ್ನು ತನ್ನ ಆಹಾರವನ್ನಾಗಿ ಮಾರ್ಪಡಿಸಿಕೊಳ್ಳುತ್ತಾ ಮತ್ತು ಕೆಲವೊಂದು ಪ್ರಾಣಿಗಳನ್ನು ತನ್ನ ಅಪಾಯಕ್ಕೆ ಬರುವಂತಹ ಪ್ರಾಣಿಗಳನ್ನು ಕಾಡು ಪ್ರಾಣಿಗಳೆಂದು ಹೆಸರಿಟ್ಟು ಅದನ್ನು ಕಾಡಿನಲ್ಲಿಯೇ ಉಳಿಸಿಬಿಟ್ಟನು. ತನಗೆ ಸಂಬಂಧವೇ ಇಲ್ಲ ಎಂಬಂತೆ ಕಾಡಿನೊಳಗೆ ಇರಿಸಿದ ಪ್ರಾಣಿಗಳನ್ನು ರಕ್ಷಿಸುವ ಹಕ್ಕು ಮತ್ತು ಕರ್ತವ್ಯ ನಮ್ಮ ಮೇಲಿದೆ ಎಂಬುದನ್ನು ಮರೆಯಬಾರದು. ವಿಷಯ ವಿವರಣೆ: ಮಾನವ ಸಮಾಜದಲ್ಲಿ ಸಸ್ಯಾಹಾರಿ ಮತ್ತು ಮಾಂಸಾಹಾರಿಗಳಿರುವಂತೆ ಪ್ರಾಣಿಗಳಲ್ಲಿಯೂ ಎರಡು ಬಗೆಯ ಗುಂಪುಗಳು ಸೃಷ್ಟಿಯಾಗಿವೆ. ಮಾನವ ಸಸ್ಯಾಹಾರಿ ಅಥವಾ ಸಾಧು ಪ್ರಾಣಿಗಳನ್ನು ತನಗೆ ಅಪಾಯವಿಲ್ಲವೆಂದು ತಿಳಿದು ಅವುಗಳ ಸಂಪರ್ಕ ಬೆಳೆಸಿದ. ಆದರೆ ಹುಲಿ, ಕರಡಿ, ಚಿರತೆ, ಸಿಂಹ, ನರಿ, ತೋಳ ಇನ್ನು ಮುಂತಾದ ಪ್ರಾಣಿಗಳನ್ನು ಮಾಂಸಾಹಾರಿ ಪ್ರಾಣಿಗಳು ವನ್ಯಜೀವಿಗಳೆಂದು ದೂರವಿಟ್ಟ. ಭಾರತದಲ್ಲಿ ಜೀವಿಗಳ ಆಹಾರಕ್ಕೆ ಬೇಕಾಗುವ ಸಸ್ಯವರ್ಗ ಮತ್ತು ಪ್ರಾಣಿವರ್ಗಗಳು ಯಥೇಚ್ಛವಾಗಿ ಮತ್ತು ವಿಧ ವಿಧವಾದ ಸಂಪತ್ತನ್ನು ಹೊಂದಿರುವುದರಿಂದ ಅದಕ್ಕೆ ತಕ್ಕಂತೆ ಜೀವಿಗಳ ಸೃಷ್ಟಿಯೂ ಆಗಿರಬಹುದಾಗಿದೆ. ಸಸ್ಯವರ್ಗವು ಅಪಾರ ಪ್ರಮಾಣದ ಪ್ರಾಣಿವರ್ಗಕ್ಕೆ ಆಶ್ರಯ ನೀಡಿದೆ. ಪಶು ಪಕ್ಷಿಗಳು ನಮ್ಮ ಜನಜೀವನದಲ್ಲಿ ಅನಿವಾರ್ಯವೆನಿಸುವಷ್ಟು ಒಗ್ಗಿ ಹೋಗಿವೆ. ಈ ಜೀವಿಗಳೊಡನೆ ನಮ್ಮ ಬದುಕು ಅಂಟಿಕೊಂಡಿದೆ. ಅವುಗಳು ಸೃಷ್ಟಿಯಾಗಿರುವುದೇ ನಮ್ಮನ್ನು ಖುಷಿಯಾಗಿಡಲು. ಆದರೂ ಅದರ ದುರುಪಯೋಗ ಮಾಡಿಕೊಳ್ಳುವುದು ನಮಗೆ ಹಾನಿಕರ. ಅವುಗಳ ಸಂಖ್ಯೆಯಲ್ಲಿ ಮತ್ತು ಸಂತತಿಯಲ್ಲಿ ಕೊರತೆಯುಂಟಾದರೆ ವಾತಾವರಣದಲ್ಲಿ ಮತ್ತು ನಮ್ಮ ಜನಜೀವನದ ಮೇಲೆ ಖಂಡಿತ ಪ್ರಭಾವ ಬೀರುತ್ತದೆ. ಈ ಪ್ರಾಣಿಗಳು ಮತ್ತು ಪಕ್ಷಿಗಳು ನಮ್ಮ ಮಿತ್ರರಿದ್ದಂತೆ. ಪ್ರಾಣಿಗಳ ಆಹಾರ ಸರಪಳಿಯನ್ನು ಗಮನಿಸಿದರೆ ಹೊಲ ಗದ್ದೆಗಳಲ್ಲಿನ ಪೈರುಗಳನ್ನು ತಿಂದು ಹಾಳು ಮಾಡುವ ಕ್ರಿಮಿ ಕೀಟಗಳನ್ನು ಇಲಿಗಳು ತಿನ್ನುವುದರ ಮೂಲಕ ನಮ್ಮ ಪೈರನ್ನು ರಕ್ಷಿಸುತ್ತವೆ.
ಕಾಡು ಮೃಗಗಳು ಜಿಂಕೆ, ಮೊಲ, ಕೋಣ ಮುಂತಾದ ಪ್ರಾಣಿಗಳನ್ನು ತಿನ್ನುವುದರ ಮೂಲಕ ನಿಗ್ರಹಿಸುತ್ತದೆ. ಹೀಗೆ ಪ್ರಾಣಿಗಳ ಆಹಾರ ಸರಪಳಿಯು ಸರಿಯಾದ ರೀತಿಯಲ್ಲಿ ನಡೆಯುತ್ತಾ ಸಮತೋಲನವಾಗಿದ್ದರೆ ಮಾತ್ರ ಯಾರಿಗೂ ಹಾನಿಯಾಗುವುದಿಲ್ಲ. ಇಲ್ಲವಾದರೆ ಎಲ್ಲರೂ ಈ ಪರಿಣಾಮಕ್ಕೆ ಭಾಜನರಾಗುತ್ತಾರೆ. ನಮ್ಮನ್ನು ರಕ್ಷಿಸಿ ಉಪಕಾರ ಮಾಡುವ ಪ್ರಾಣಿಗಳನ್ನು ರಕ್ಷಿಸಬೇಕಲ್ಲವೇ? ರಕ್ಷಿಸಲಾಗದಿದ್ದರೆ ಅವುಗಳನ್ನು ನಾಶ ಮಾಡಬಾರದು. ಅವು ನಮ್ಮ ಪಾಡಿಗೆ ತಾವು ಬದುಕಲು ಬಿಡಬೇಕು. ಇಂದು ನಮ್ಮ ಕಾಡಿನಲ್ಲಿ ಅನೇಕ ಬಗೆಯ ಪ್ರಾಣಿಗಳು ಮತ್ತು ಪಕ್ಷಿಗಳು ಮರೆಯಾಗುತ್ತಿವೆ. ಅವುಗಳ ಸಂತತಿ ಕ್ಷೀಣಿಸಿ ಕೊನೆಗೊಂದು ದಿನ ಕೇವಲ ಅವುಗಳ ಚಿತ್ರಗಳು ಮಾತ್ರ ಉಳಿದುಕೊಳ್ಳಬಹುದು. ಈ ನಿಟ್ಟಿನಲ್ಲಿ ಸರ್ಕಾರವು ಪ್ರಾಣಿ ರಕ್ಷಣಾ ವಲಯಗಳನ್ನು ನಿರ್ಮಿಸಿದೆ. 1972ರಲ್ಲಿ ನಮ್ಮ ಸರ್ಕಾರವು ಕಾನೂನನ್ನು ತಂದಿದ್ದು, ಪ್ರಾಣಿಗಳ ಮಾರಾಟ ಮತ್ತು ಅವುಗಳ ನಾಶವನ್ನು ಅಪರಾಧವೆಂದು ಪರಿಗಣಿಸಿ ಶಿಕ್ಷೆ ವಿಧಿಸಲಾಗುವುದು. ಉಪಸಂಹಾರ: ಮಾನವನು ಒಂದಲ್ಲ ಒಂದು ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳಿಂದ ಸಹಾಯ ಮತ್ತು ರಕ್ಷಣೆ ಪಡೆದುಕೊಳ್ಳುತ್ತಿದ್ದಾರೆ. ಆದರೆ ಯಾವ ಸಹಾಯವನ್ನು ಬಯಸದೆ ನಮ್ಮ ಜೊತೆಯಲ್ಲಿ ಇರಬಯಸುವಂಥ ಪ್ರಾಣಿಗಳನ್ನು ನಾವು ರಕ್ಷಿಸುವುದು ನಮ್ಮ ಕರ್ತವ್ಯವಲ್ಲವೇ? ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಪ್ರಬಂಧ ವಿಷಯವಾಗಿ ಕಾಡು ಪ್ರಾಣಿಗಳ ರಕ್ಷಣೆ ಅಥವಾ ವನ್ಯಜೀವಿಗಳ ಸಂರಕ್ಷಣೆಯ ಟಾಪಿಕನ್ನು ನೋಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊತೀನಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.